Hi friends, good morning. Time ಬಂದು ಆರು ಮುಕ್ಕಾಲಾಗಿದೆ. ಈಗ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಾಗಿಲಿಗೆಲ್ಲ ನೀರು ಹಾಕಿದ್ದಾಯಿತು, ಪೂಜೆಗೆ ಹೂವೆಲ್ಲ ಕೊಯ್ದು ರೆಡಿ ಮಾಡಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಇಡ್ತಾಯಿದ್ದೀನಿ. ಸಿಂಪಲ್ಲಾಗಿ ರಂಗೋಲಿ ಬಿಡಿಸ್ಕೊಂಡಿದ್ದೀನಿ ಇವತ್ತು. ಯಾಕಂತ ಹೇಳಿದ್ರೆ ಬೆಳಿಗ್ಗೆ ತುಂಬ ಮೋಡ ಆಗಿತ್ತು, ಹಾಗೆ ಒಂದೊಂದು ಹನಿ ಮಳೆ ಕೂಡ ಬರ್ತಾಯಿತ್ತು. ಹಾಗಾಗಿ ಸಿಂಪಲ್ಲಾಗಿರೋ ರಂಗೋಲಿನ ಬಿಡಿಸ್ಕೊಂಡಿದ್ದೀನಿ. ಮತ್ತು ಮಳೆ ಬಂದರೆ ಎಲ್ಲ ಒಂಥರ ತೊಳೆದು ಹೋದಾಗ ಆಗಿಬಿಡುತ್ತೆ, ಅರ್ಧ ಬರ್ಧ ಅರ್ಧ ಬರ್ಧ ಆದಾಗ ಆಗಿಬಿಡುತ್ತೆ ರಂಗೋಲಿ ಎಲ್ಲ. ಹಾಗಾಗಿ ಸಿಂಪಲ್ಲಾಗಿರೋ ರಂಗೋಲಿನೇ ಬಿಡಿಸ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ಬಾಗಿಲಿಗೆ ನೀರು ಹಾಕಿ ಹೂವೆಲ್ಲ ಕೊಯ್ದಿಟ್ಟು ಆಮೇಲೆ ಒಳಗೋಗಿ ಮತ್ತೆ ಬೇರೆ ಕೆಲಸ ಮಾಡುವಂಥದ್ದು. ನಾನು ಇದಿಷ್ಟು ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಆಮೇಲೆ ನನಗೆ ಒಳಗಡೆ ಇನ್ನೆಲ್ಲ ಕೆಲಸ ಮಾಡ್ಕೊಳ್ಳೋದಕ್ಕೆ ಸರಿಯಾಗತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಬೆಳಿಗ್ಗೆನೇ ತುಂಬ ಮೋಡ ಅಂದರೆ ಮೋಡ ಆಗಿದೆ, ಏನಂತ ಗೊತ್ತಿಲ್ಲ, ಮಳೆ ಬರುತ್ತೋ ಏನು ಅಂತ ಗೊತ್ತಿಲ್ಲ, ಮೋಡ ಅಂತೂ ಆಗಿದೆ. ಹಾಗಾಗಿ ಬಟ್ಟೆಗಳೆಲ್ಲ ಆಮೇಲೆ ತೊಳೆದಾಕ್ಬಿಡೋಣ, ಯಾಕೋ ಮೋಡ ಆದಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ಹೂವೆಲ್ಲ ಕೊಯ್ಕೊಂಡು ಬಂದಿಟ್ಟು ತಿಂಡಿಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಇವತ್ತು ವಾಂಗಿಬಾತ್ ಮಾಡೋಣ ಅಂತೇಳಿ ಅಂದ್ಕೊಂಡೆ. ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ ದಿನ ಬಾಕ್ಸಿಗೆ ಹಾಗೆ ಇಲ್ಲಿ ಬ್ರೇಕ್ಫಾಸ್ಟಿಗೆ ಎಲ್ಲ ಆಗಬೇಕು ಅಂತ ಹೇಳಿದ್ರೆ ಎರಡಕ್ಕೂ ಸರಿ ಒಂದು ಅಂತ ತಿಂಡಿ ಮಾಡಿಕೊಂಡ್ರೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹೂವು ಎಲ್ಲ ಕೊಯ್ದಿದ್ದಾಯಿತು, ಹಾಗೆ ತುಳಸಿ ಕೂಡ ಕೊಯ್ಕೊಂಡು ಬಂದು ಇಟ್ಕೊಂಡು ಈಗ ತಿಂಡಿಗೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಪ್ಯಾನ್ ಇಟ್ಕೊಂಡು ಇದಕ್ಕೆ ವಾಂಗಿಬಾತ್ ಪೌಡ್ರಿಗೆ ಏನೇನು ಬೇಕು ಎಲ್ಲ ಐಟಮ್ಸ್ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಮರಾಠ ಮೊಗ್ಗು, ಕಾಳುಮೆಣಸು, ಧನಿಯಾ, ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ, ಹಾಗೆ ಒಂದು ಸ್ವಲ್ಪ ಮೆಂತ್ಯ. ಇದ್ರ ಜೊತೆ ಗುಂಟೂರು ಮೆಣಸಿನ್ಕಾಯಿ ಒಂದು ಐದರಿಂದ ಆರು ಹಾಕ್ಕೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಒಂದು ಏಳರಿಂದ ಎಂಟು ಮೆಣಸಿನ್ಕಾಯಿನ ಮಧ್ಯಕ್ಕೆ ಕಟ್ ಮಾಡಿಕೊಂಡು ಸೇರಿಸ್ಕೊಂಡು ಒಂದು ಮೀಡಿಯಮ್ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಇದನ್ನೆಲ್ಲ ಹುರ್ಕೊಳ್ಬೇಕು. ಇದಕ್ಕೆ ಎಣ್ಣೆ ಏನು ಸೇರಿಸ್ಕೊಳ್ಳೋದು ಬೇಕಾಗಿಲ್ಲ, ಹಾಗೆ ಡ್ರೈ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಇದೆಲ್ಲ ಆಲ್ಮೋಸ್ಟ್ ಫ್ರೈ ಆಗ್ತಾ ಬಂದಿದೆ. ಈಗ ಸ್ಟವ್ ಫ್ಲೇಮ್ ಆಫ್ ಮಾಡಿಕೊಂಡು ಇದು ಸ್ವಲ್ಪ ತಣ್ಣಗಾಗ್ತಾ ಇರಲಿ. ಅಷ್ಟರಲ್ಲಿ ನಾನು ಮುಳುಗಾಯಿ ಎಲ್ಲ ಹೆಚ್ಕೊಂಡ್ಬಿಡ್ತೀನಿ. ಮೈಸೂರು ಮುಳುಗಾಯಿ ಆದರೆ ರುಚಿಯಾಗತ್ತೆ ವಾಂಗಿಬಾತಿಗೆ. ಬೇರೆ ಬದನೆಕಾಯಿ ಎಲ್ಲ ಆತ ಆಯಿತು ಅಂತೇಳಿದ್ರೆ ಅಷ್ಟು ರುಚಿ ಅಂತ ಅನಿಸೋದಿಲ್ಲ. ಹಾಗಾಗಿ ಎಲ್ಲ ಮುಳುಗಾಯಿನೂ ಹೆಚ್ಚಿಬಿಟ್ಟು ನೀರಿಗೆ ಹಾಕ್ಕೋತಾ ಇದ್ದೀನಿ. ಮುಳುಗಾಯಿ ಹಾಗೆ ಹೆಚ್ಚಿಟ್ಬಿಟ್ಟು ಅಂತ ಹೇಳಿದ್ರೆ ಕಲರ್ ಕೂಡ ಚೇಂಜ್ ಆಗುತ್ತೆ, ಹಾಗೆ ಸ್ವಲ್ಪ ಕಂದ್ರು ಬಂದಂಗೆ ಆಗುತ್ತೆ, ಒಂಥರ ಕಹಿ ಕಹಿ ಆಗುತ್ತಲ್ವ, ಆ ಥರ ಆಗುತ್ತೆ. ಹಾಗಾಗಿ ಮುಳುಗಾಯಿ ಹೆಚ್ಚಿದ ತಕ್ಷಣ ನೀರಿಗೆ ಹಾಕ್ಕೊಂಡ್ರೆ ಒಳ್ಳೆಯದು. ಮುಳುಗಾಯಿ ಎಲ್ಲ ಹೆಚ್ಚಿದ್ದಾಯಿತು. ಈಗ ಒಗ್ಗರಣೆ ಕೂಡ ಮಾಡ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನೇ ಹಾಕ್ಕೊಬೇಕು ವಾಂಗಿಬಾತೆಲ್ಲ ಮಾಡೋದಾದರೆ, ಯಾಕಂದರೆ ಮುಳುಗಾಯಿ ಎಲ್ಲ ಎಣ್ಣೆಯಲ್ಲೇ ಫ್ರೈ ಆಗಬೇಕಲ್ವ. ಹಾಗಾಗಿ ಒಗ್ಗರಣೆಗೆ ನಾನು ಸಾಸಿವೆ, ಜೀರಿಗೆ, ಹಾಗೆ ಒಂದು ಹತ್ತರಿಂದ ಹದಿನೈದು ಗೋಡಂಬಿ ಸೇರಿಸ್ಕೊಂಡು ಮುಳುಗಾಯಿ ಸೇರಿಸ್ಕೊಂಡಿದ್ದೀನಿ. ಮುಳುಗಾಯಿ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಹೈ ಫ್ಲೇಮಲ್ಲಿ ಚೆನ್ನಾಗಿ ಎಲ್ಲ ಫ್ರೈ ಮಾಡಿಕೊಂಡು ಈಗ ಇದಕ್ಕೆ ಸ್ವಲ್ಪ ಅರಶಿನ ಪುಡಿ, ಹಾಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊತಿದ್ದೀನಿ. ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಬಿಟ್ರೆ ಮುಳುಗಾಯಿ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ, ಹಾಗೆ ಉಪ್ಪು ಕೂಡ ಚೆನ್ನಾಗಿ ಹಿಡ್ದಿರುತ್ತೆ.
ಮುಳುಗಾಯಿ ಫ್ರೈ ಆಗೋಷ್ಟೊತ್ತಲ್ಲಿ ನಾನು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ, ಅದನ್ನೆಲ್ಲ ಕಿವುಚ್ಬಿಟ್ಟು ಹುಳಿ ತೆಗ್ದಿಟ್ಕೋತೀನಿ. ಹಾಗೆಯೇ ಇದು ಕೂಡ ಸ್ವಲ್ಪ ತಣ್ಣಗಾಗಿದೆ. ಈಗ ಇದಕ್ಕೆ ಇದನ್ನು ಪೌಡ್ರೆಲ್ಲ ಮಾಡಿಕೊಂಡು ಇದನ್ನು ತೆಗ್ದಿಟ್ಕೊಂಡ್ಬಿಡ್ತೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಪೌಡ್ರು ತುಂಬಾ ಕಲರ್ಫುಲ್ಲಾಗಿ ಚೆನ್ನಾಗಿ ಬರುತ್ತೆ, ಹಾಗೆ ರುಚಿ ಕೂಡ ಇರುತ್ತೆ. ಈಗ ಮುಳುಗಾಯಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಬೆಂದಂಗಾಗಿದೆ. ಈಗ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ನಾವು ವಾಂಗಿಬಾತ್ ಪೌಡ್ರನ್ನು ಸೇರಿಸ್ಕೊಂಬಿಡೋಣ. ನೋಡ್ತಾ ಇದ್ದೀರಲ್ವ, ಪೌಡ್ರು ಎಷ್ಟು ಚೆನ್ನಾಗಿ ಬಂದಿದೆ ಕಲರ್ಫುಲ್ಲಾಗಿ. ಇದನ್ನು ಬೇಳೆ ಸಾರಿಗೂ ಯೂಸ್ ಮಾಡ್ಕೊಬೋದು, ಪುಳಿಯೋಗರೆ ಕೂಡ ಮಾಡ್ಕೊಳ್ಬೋದು ಈ ಪೌಡ್ರಲ್ಲಿ. ಹಾಗೆ ಏನಾದ್ರು ತಿಳಿ ಸಾರು ಮಾಡ್ತೀರಾ, ಬೇಳೆ ಟೊಮೊಟೊ ಹಾಕ್ಬಿಟ್ಟು ತಿಳಿ ಸಾರು ಮಾಡ್ತೀರಾ ಅಂದರೆ ಅದಕ್ಕೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಮದುವೆ ಮನೆಯಲ್ಲೆಲ್ಲ ಭಟ್ರುಗಳು ಮಾಡ್ತಾರಲ್ವ ಪೌಡ್ರು, ಅದೇ ಥರ ಇರುತ್ತೆ. ಸ್ಮೆಲ್ಲು ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ವಾರಕ್ಕೆ ಎಷ್ಟು ಬೇಕಷ್ಟು ಪೌಡ್ರು ಮಾಡಿಟ್ಕೊಂಡ್ರೆ ವಾರಕ್ಕಾಗೋಷ್ಟು ಸಾಂಬಾರು ಮಾಡ್ಕೊಳ್ಳೋದಕ್ಕೆಲ್ಲ ತುಂಬಾ ಚೆನ್ನಾಗಾಗುತ್ತೆ. ಅದೇ ರೀತಿ ಸಾರು ಬೇಕು ಮದುವೆ ಮನೆ ಸ್ಟೈಲಲ್ಲಿ ಅಂತ ಹೇಳಿದರೆ ಈ ರೀತಿ ಪೌಡ್ರು ಮಾಡಿಕೊಂಡು ನೀವು ಬೇಳೆ ಸಾರೆಲ್ಲ ಮಾಡ್ಕೊಳ್ಬೋದು. ಈಗ ನಾನು ಫ್ರೈ ಆಗಿರುವಂಥ ಮುಳುಗಾಯಿ ಜೊತೆಗೆ ಒಂದು ಮೂರು ಸ್ಪೂನಷ್ಟು ವಾಂಗಿಬಾತ್ ಪೌಡ್ರನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಉಪ್ಪೆಲ್ಲ ಹಾಕಿದ್ದೀವಲ್ವ, ಹಾಗೆ ಒಂದು ಸ್ವಲ್ಪ ಖಾರ ಕೂಡ ಇಟ್ಕೊಳ್ಳಿ ಮುಳುಗಾಯಿಗೆ ಅಂತೇಳ್ಬಿಟ್ಟು ನಾನು ಈಗಲೇ ಆ ಪುಡಿನ ಒಂದು ಮೂರು ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಒಂದು ನಿಮಿಷಗಳ ಕಾಲ ಎಲ್ಲ ಫ್ರೈ ಮಾಡ್ಕೊಂಬಿಡೋಣ ಅದನ್ನೆಲ್ಲ. ನಮ್ಮನೇಲಿ ಮಾಡೋ ವಾಂಗಿಬಾತಿಗೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಏನೂ ಯೂಸ್ ಮಾಡಲ್ಲ. ಈ ರೀತಿಯೇ ಮಾಡ್ಕೊಳ್ಳೋದು ತುಂಬಾ ಟೇಸ್ಟ್ಫುಲ್ಲಾಗಿ ಚೆನ್ನಾಗಿರುತ್ತೆ. ಈಗ ಹುಣಸೆ ರಸನೂ ಎಲ್ಲ ಸೇರಿಸ್ಕೊತಾ ಇದ್ದೀನಿ. ಹುಣಸೆ ರಸ ಸೇರಿಸ್ಕೊಂಡು ಇದ್ರ ಜೊತೆಗೆ ನಾನು ಒಂದು ಎರಡು ಸ್ಪೂನಷ್ಟು ಬೆಲ್ಲ ಸೇರಿಸ್ಕೊತಿದ್ದೀನಿ. ಬೆಲ್ಲ ನಿಮ್ಗೆ ಇಷ್ಟ ಆದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಬೆಲ್ಲ ಹಾಕೋದ್ರಿಂದ ಉಪ್ಪು, ಹುಳಿ, ಖಾರ ಎಲ್ಲ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ವಾಂಗಿಬಾತ್ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಬೆಲ್ಲ ಸೇರಿಸ್ಕೊತೀನಿ. ನಮ್ಮನೇಲಿ ಬೆಲ್ಲ ಹಾಕಿದ್ರೇ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ಬೆಲ್ಲ ಎಲ್ಲ ಸೇರಿಸ್ಕೊಂಡು ಎಲ್ಲದೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷಗಳ ಕಾಲ ಒಂದು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಂಬಿಡೋಣ. ಇದೇನಾದರೂ ಸ್ವಲ್ಪ ಗಟ್ಟಿ ಆಯಿತು ಅಂತ ಹೇಳಿ ಹೇಳಿದ್ರೆ ನೀವು ಇನ್ನೊಂದು ಅರ್ಧ ಕಪ್ಪಷ್ಟು ನೀರು ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನಾನು ಸ್ವಲ್ಪ ಗಟ್ಟಿ ಆದಾಗ ಆಗಿತ್ತು, ಹಾಗಾಗಿ ಒಂಚೂರು ನೀರು ಸೇರಿಸ್ಕೊಂಡು ಕುದಿಯೋಕ್ಕಂತ ಹೇಳ್ಬಿಟ್ಟಿದ್ದೀನಿ. ಒಂದು ಎರಡು ನಿಮಿಷ ಚೆನ್ನಾಗಿ ಕುದ್ರೆ ಆ ಮುಳುಗಾಯಿ ಉಪ್ಪು, ಹುಳಿ, ಖಾರ ಎಲ್ಲ ಎಳ್ಕೊಂಡು, ಆ ಬೆಲ್ಲ ಎಲ್ಲ ಹಾಕಿರ್ತೀವಲ್ಲ ಆ ಸ್ವೀಟೆಲ್ಲ ಎಳ್ಕೊಂಡು ಟೇಸ್ಟಾಗಿ ತುಂಬಾ ಚೆನ್ನಾಗಾಗುತ್ತೆ ವಾಂಗಿಬಾತ್ ಅಂತ ಹೇಳ್ಬಿಟ್ಟು ಅಷ್ಟೇ. ಈಗ ಒಂದು ಎರಡು ನಿಮಿಷ ಬೆಂದಾಗಿದೆ. ಈಗ ಇದಕ್ಕೆ ಇನ್ನು ಎಷ್ಟು ಬೇಕು ರುಚಿಗೆ, ಖಾರಕ್ಕೆ ಅಷ್ಟು ವಾಂಗಿಬಾತ್ ಪೌಡ್ರನ್ನ ಈಗ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಚೆನ್ನಾಗೆಲ್ಲ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಒಂದು ಮೂವತ್ತರಿಂದ ನಲವತ್ತು ಸೆಕೆಂಡ್ಗಳ ಕಾಲ ಇದನ್ನು ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಂಬಿಟ್ರೆ ಸಾಕಾಗುತ್ತೆ. ಯಾಕಂದರೆ ಆಲ್ಮೋಸ್ಟ್ ಗೊಜ್ಜೆಲ್ಲ ಚೆನ್ನಾಗಿ ಕುದ್ದಿದೆ ಅಲ್ವಾ. ಈಗ ಪೌಡ್ರೆಲ್ಲ ಹುರಿದ್ಬಿಟ್ಟೆ ಪುಡಿ ಮಾಡಿರೋದ್ರಿಂದ ಜಾಸ್ತಿ ಕುದಿಸೋವಂಥ ನೆಸೆಸಿಟಿ ಇಲ್ಲ. ನೋಡ್ತಾ ಇದ್ದೀರಲ್ವ, ಸೂಪರಾಗಿರೋ ವಾಂಗಿಬಾತ್ ಗೊಜ್ಜು ರೆಡಿ ಆಯಿತು. ಈಗ ಬಿಸಿ ಬಿಸಿಯಾಗಿರೋ ಅನ್ನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಬಿಟ್ರೆ ಸೂಪರಾಗಿರೋ ವಾಂಗಿಬಾತ್ ರೆಡಿ ಆಗುತ್ತೆ. ಸ್ವಲ್ಪ ವಾಂಗಿಬಾತ್ ಪೌಡ್ರು ಉಳಿದಿದೆ, ಇದನ್ನು ಬೇಳೆ ಸಾರು ಏನಾದರೂ ಮಾಡಿದ್ರೆ, ಬೇಳೆ ಟೊಮೆಟೊ ತಿಳಿ ಸಾರೆಲ್ಲ ಮಾಡ್ತೀವಲ್ವ, ಅದಕ್ಕೆ ಬಳಸ್ಕೊಬೋದು ಈ ಪೌಡ್ರನ್ನು.
ಈಗ ಬಿಸಿ ಬಿಸಿಯಾಗಿರೋ ಅನ್ನ ಸೇರಿಸ್ಕೊಂಡು, ಗೊಜ್ಜೇನಾದರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ತೆಗ್ದಿಟ್ಕೊಂಡು ಸೇರಿಸ್ಕೊಳ್ಳಿ. ನಾನು ಮನೆ ಪೂರ್ತಿಗೆ ಎಷ್ಟು ಬೇಕಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ಈಗ ಲಂಚ್ ಬಾಕ್ಸಿಗೆ ಕಟ್ಟೋದಕ್ಕೆ ಹಾಗೆ ಮನೆಗೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಎಲ್ಲ ಗೊಜ್ಜನ್ನು ಸೇರಿಸ್ಕೊಂಡು ಅನ್ನ ಎಲ್ಲ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು ರೆಡ್ಡಾಗಿ, ಯಾಕಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ. ಈಗ ಸೂಪರಾಗಿ ರೆಡಿ ಆಯಿತು. ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ವಾಂಗಿಬಾತು ಅಂತೇಳಿ. ಇದ್ರ ಜೊತೆ ಹಸಿ ಬಟಾಣಿ ಇತ್ತು ಅಂತ ಹೇಳಿದರೆ ನೀವು ಬಟಾಣಿ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ತುಂಬಾ ಟೇಸ್ಟ್ಫುಲ್ಲಾಗಿರೋ ವಾಂಗಿಬಾತು ರೆಡಿ ಆಗುತ್ತೆ. ಈಗ ಮಾರ್ನಿಂಗು ತಿಂಡಿ ಹಾಕ್ಕೊಟ್ಬಿಟ್ಟು ಹಾಗೆ ಅವಳು ಬಾಕ್ಸ್ ಕೂಡ ಕಟ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇವತ್ತಿನ ಈ ಪುಟ್ಟ vlog ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಇಷ್ಟೊತ್ತವರೆಗೂ ವೀಡಿಯೋ ವಾಚ್ ಮಾಡಿದ್ದಕ್ಕೆ thank you.